ನಾವು ಕುರಿ ಎಲ್ಲಿ ಹಿಂದಕ್ಕೆ ತರ್ಗುನ?
ಅವ್ರ ಸಾಹೇಬ್ರಿ ತೊಂದ್ರೆ ಏನೈತೆ?
ತರ್ಬತ್ತೇವ್ ಬಾ ತಡ್ರಿ ಸಾಹೇಬ್ರು, ಬಾ ತಡ್ರಿ.
ಅವ್ರ ಯಾಕೆ ಮಾತಾಡ್ತಾರ ಸಾಹೇಬ್ರಂಗ? ಸಾಹೇಬ್ರು ಮಾತಾಡಬಾರ್ದಂಗ.
ಬರ್ರಿ, ಯಾ ಇಬ್ಬರಿಗೆ ಬೇಕ.
ಭ್ರಷ್ಟ ಅರಣ್ಯ ಅಧಿಕಾರಿಗೆ, ಕುರಿಗಳನ್ನ ಗುಡ್ಡದಲ್ಲಿ ಬಿಡಿಸಲಾರ್ದ ಅರಣ್ಯ ಅಧಿಕಾರಿಗೆ, ಕುರಿಗಳನ್ನ ಸತ್ತದ್ದು ಇನ್ಸ್ಪೆಕ್ಷನ್ ಮಾಡ್ಲ. ಸಾಹೇಬ್ರ, ಸಾಹೇಬ್ರ, ನೀವ್ರಿ ಇಲ್ಲ ತಹಸೀಲ್ದಾರ್ ಇಲ್ಲೇ ಮಾತಾಡೋಣ ಇಲ್ಲಿ. ಅವ್ರು ಮಾಡಿದ್ದು ಸಣ್ಣ ಅನ್ಯಾಯ ಮಾಡಿರ್ ಸಾಹೇಬ್ರ. ಸಾವಿರ.
ಕುರಿಗಾರ ಸಮಾಜದ ಹಿರಿಯರು ಹಾಗೂ ಪತ್ರಕರ್ತರು, ಪೊಲೀಸ್ ಇಲಾಖೆಯವರು, ತಹಶೀಲ್ದಾರ್ ಸಾಹೇಬರು ತಲೆ ತಲಾಂತರದಿಂದ ಕುರಿಗಳನ್ನು ಮೇಯಿಸ್ಕೊತಾ ಬಂದಂಥದ್ದು. ಏಕಾಏಕಿ ಹೋದ ವರ್ಷ ಹೇಳಿದಾಗ ಎಲೆಕ್ಷನ್ ಟೈಮ್ದಾಗ ಜಿ ಟಿ ಪಾಟೀಲ್ರು ಗುಡ್ಡ ಕುಲ್ಲ ಆಗೈತೆ ಅಂತ ಹೇಳಿದವರು ಒಳ್ಳೆ ಈಗ ಕುರಿ ದನಕರುಗಳನ್ನು ಆಡುಗಳನ್ನು ಏನೂ ಬಿಡುವಂಗಿಲ್ಲ, ನಮ್ಮ ಬೌಂಡ್ರಿ ಒಳಗೆ ಫಿಕ್ಸ್ ಮಾಡ್ಕೊಂಡು ನಾವು ಬಿಡುವಂಗಿಲ್ಲ, ನೀವು ಎಲ್ಲರೂ ಮೇಯ್ಸ್ಕೋರಿ ಅಂತ ಹೇಳಕತ್ತಾರ. ನಮ್ಗೆ ತಲೆ ತಲಾಂತರದಿಂದ ಈ ಮೂಲ ಕಸಬು ಮಾಡ್ಕೋತ ಬಂದವರಿಗೆ ಅನಾನುಕೂಲ ಆಗತ್ತ. ಈ ಕಡೆ ಆಲ್ಮಟ್ಟಿ ಡ್ಯಾಮಿನಿಂದ ಹಿನ್ನೀರಿಂದ ಮುಳುಗಡೆ ಆಗಿ ಇರತಕ್ಕಂಥ ಜಮೀನುಗಳ ನಿವೇಶನಕ್ಕಂತ ಕೊಟ್ಟು ಬಡವರು ಯಾವ ರೀತಿ ಬದುಕುದು, ಸರ್ಕಾರ ಇದ್ರ ಬಗ್ಗೆ ಒಂದಿಟ್ಟು ನಮ್ಮನ್ನ ಕಣ್ ತೆರೆದು ನೋಡ್ಬೇಕಂತ ಅದರ ಸಲುವಾಗಿ ಇವತ್ತು ಕುರಿಗಳು ಹೊಡ್ಕೊಂಡು ತಮ್ಮ ಹತ್ತಿರ ಬಂದತಿ. ಫಾರೆಸ್ಟ್ ಇಲಾಖೆ ಒಳಗೆ ಅಗ್ಗಿ ಹಚ್ಚದಲ್ಲಿ ಬಿಟ್ಟು ಅದನ್ನ ಬೆಳಸಾಕ ಇವ್ರು ಅಟ್ಟ ಬರೀ ಐದು ತಾಸು ಎಂಟು ತಾಸು ಡ್ಯೂಟಿ ಅಟ್ಟ ಮಾಡ್ಬೋದು. ಇವ್ರು ನಾವು ಕಂಟಿನ್ಯೂ ಯಾವತ್ತೂ ಇರ್ತೇವೆ, ಅವ್ರು ಹೇಳ್ದಂಗೆ ಅಲ್ಲಿ ಅಗ್ಗಿ ಹಚ್ಚದಲ್ಲಿ ಬಿಟ್ಟು ಮೇಯ್ಸ್ತೇವಂದ್ರು ಅಲಾವ್ ಕೊಡೋಲ್ರು. ಮೊನ್ನೆ ಈಗಾಗಲೇ ಟಕ್ಕಳಿಕೆ ಒಳಗೆ ಒಂದು ಹತ್ತು ಹನ್ನೆರಡು ಆಡುಗಳನ್ನ ಅವ್ರಿಗೆ ದಂಡ ಕಟ್ಟಿ ಅದರ ಎಫ್ ಐ ಆರ್ ಹರಿದು ಇದು ಮಾಡಿದಾರ. ಈ ರೀತಿ ಆದ್ರೆ ಬಡವ್ರು ಹೆಂಗ್ ಬದುಕುದ್ರಿ?
ಇದಕ್ಕೆ ಹೆಂಗ್ ಬದುಕೋದ್ರಿ ಪತ್ರಕರ್ತ ಮಾಧ್ಯಮದವ್ರೆ? ಈ ರೀತಿ ಆದ್ರೆ ಜನರಿಗೆ ತೊಂದರೆ ಆಕತ್ತಿಲ್ಲ. ಬಡವ್ರು ಯಾವ ರೀತಿ ಬದುಕೋದು ಹೇಳ್ರಿ ಈಗ? ಈ ಕಡೆ ಭೂಮಿ ನಿವೇಶನ, ಈ ಕಡೆ ಇರತಕ್ಕಂಥ ಜಾಗಗಳನ್ನು ಹಾಕೊಂಡು ಕೊಟ್ರ ಅಲ್ಲಿ ಮುಳುಗಡೆ ಮಾಡಿಟ್ರ ಬಡವ್ರು ಬದುಕೋದು ಇವನ್ನ ಸ ಬದುಕ್ ಮಾಡ್ಕೊಂಡ್ ತಿಂತಾರೆ ಅಂದ್ರೆ ದನ ಕರ ಎಲ್ಲಿ ಒಳಗೆ ಹೋಗ್ಬಾರ್ದಂತಾರ ಅವ್ರ ಇದ್ರೊಳಗೆ.
ಅರಣ್ಯ ಅಧಿಕಾರಿ ಇಬ್ಬರನ್ನು ಕರೆಸ್ಬೇಕು. ಅವ್ರಿಬ್ಬರ ಜೊತೆ ನಾವು ಮಾತುಕತೆ ಆಗ್ಬೇಕು. ತಹಸೀಲ್ದಾರ್ ಅದು ಮಧ್ಯಸ್ಥಿಕೆ ವಹಿಸಬೇಕು. ಅರಣ್ಯ ಅಧಿಕಾರಿಗಳು ಈ ದೇಶದ ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿ ತಿಳ್ಕೊಂಡ್ಬಿಟ್ಟ ನಾವು ಈ ಗುಡ್ಡ ನೀವ್ರಾಗ ಕಳಿಸಿದ್ರೆ ನಾವು ಮೊದಲು ಇಲ್ಲಿ ಗುಡ್ಡ ಬೇಕಂತ ನಾವು ಕಾಪಾಡ್ಕೊಂಡಿವಿ.
ಮಾತಾಡೋಣ.
ಆದ್ರೆ ಈಗ ತತ್ಕ್ಷಣ ಅವನ ಅರಣ್ಯ ಅಧಿಕಾರಿ ನೀವು ಕರೆಸ್ಬೇಕು. ಅವ್ರನ್ನ ಕರೆಸದೇ ಇದ್ರೆ ತಹಸೀಲ್ದಾರ್ಗೆ ಹೇಳ್ರಿ, ಅವ್ರಿಗೆ ಬರಾಕ್ ಹೇಳ್ರಿ. ಮತ್ತೆ ಇನ್ನ ಬರ್ಲಿಲ್ಲ ಅಂದ್ರೆ ಮತ್ತೆ ಇನ್ನ ಹೆಚ್ಚಿನ ಕುರಿಗಳು ಮತ್ತೆ ಇಲ್ಲಿಗೆ ಹುಡ್ಕೊಂಡ್ ಬರ್ಬೇಕಾಕತಿ. ಅದಕ್ಕೆ ಅವಕಾಶ ಮಾಡಿ ಕೊಡದೇನ ತತ್ಕ್ಷಣ ಅರಣ್ಯ ಅಧಿಕಾರಿ ಇಲ್ಲಿ ಕರೆಸ್ರಿ. ಸಮಸ್ಯೆ ಇತ್ಯರ್ಥ ಆಗ್ಬೇಕು. ಇವತ್ತು ನಾವು ಏನೇ ಕಂಡೀಷನ್ ಕುಡ್ದಾಗ ಕುರಿ ಮೇಸವ್ರು.
ಈಗ ಆಯ್ತು ಕೂಡ ಇಷ್ಟು ಹೇಳಿದ್ವು. ಅವ್ರ ಕುರಿಗಾರಿಗೆ ಏನೇನು ಸಮಸ್ಯೆ ಮಾತಾಡ್ತಾರೆ. ಕೂತ್ ಬಿಡ ಅಲ್ಲೇ, ನಾವು ಮುಂದೆ ನಿಂದ್ರಂಗಿಲ್ಲ ನೀನು.